ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ, ನಮಗೊಂದು ಟಾಟಾ ಸುಮಾ ಕಾರ್ ಕಳಿಸ್ಕೊಟ್ಟಿದ್ರಿ ಸೇಲ್ಗಿದೆ ಅಂತ.
ಹಾಂ ಸರ್.
ಮಾಡಲ್ ಏನೈತ್ರಿ?
ಅದು ಎರಡು ಸಾವಿರ ಹತ್ತು ಐತೆ ಸರ.
ಓಕೆ, ಓನರ್ ಗಾಡಿಗೆ?
ಓನರ್ ಐದು ಅದಾವೆ ಸರ.
ಓಕೆ, ತೊಗೊಳೋರು ಆರನೇ ಓನರು?
ತೊಗೊಳೋರು ಆರನೇ ಓನರ್ ಸರ್.
ಓಕೆ, ರನ್ನಿಂಗ್ ಎಷ್ಟು ಆಗೈತೆ ಸರ್ ಕಿಲೋಮೀಟ್ರು?
ಅದು ಒಂದು ಚಿಲ್ಲರೆ ಆಗೈತೆ ಸರ.
ಒಂದು ಲಕ್ಷ ಚಿಲ್ಲರೆ ಆಗೈತೆ?
ಹಾಂ ರೀ.
Okay, tyre condition sir, front back side? Stepney ಸ್ಟೆಪ್ನಿ ಐತ್ರಿ?
Tyre ನಾಲ್ಕಕ್ಕೆ ನಾಲ್ಕು ಹೊಸ ಹಾಕೇನಿ ಸರ್. ಸ್ಟೆಪ್ನಿನೂ ಐತೆ ಸರ್.
ಓಕೆ, ಇನ್ನು engine condition, body condition sir?
Engine ಮತ್ತು ಬಾಡಿ ಗೀಡಿ ಕೆಲಸ ಎಲ್ಲ ಮಾಡ್ಸೇನಿ ಸರ್.
ಹಾಂ ರೀ.
ಹ್ಞೂ, ಒನ್ ಏಯ್ಟಿ ಹೇಳತ್ತೇನೆ ರೀ, ಫ್ರೆಶ್ ಇನ್ಶೂರೆನ್ಸ್ ತುಂಬೇನು ಹತ್ತು ಸಾವಿರ ಕೊಟ್ಟು ಸರ್.
ಗಾಡಿ ಓಕೆ.
ಹ್ಞೂ.
ಗಾಡಿ ಆಕ್ಸಿಡೆಂಟ, ರೀಪೇಂಟೆಡ್ ಅಂತ?
ಏನಿಲ್ಲ, ಇಲ್ಲ ಸರ್.
ರೀಪೇಂಟ್ ಆಗಿಲ್ಲ ರೀ ಗಾಡಿಗೆ?
ಇಲ್ಲ ಇಲ್ಲ ಸರ್, ಟಚಪ್ ಮಾಡ್ಸಿದ್ದೇನೆ ಸರ್.
ಓಕೆ, ಓನರ್ ಎಷ್ಟಾಗ್ಯದ ಅಂದ್ರಿ?
ಓನರ ಐದು ಆಗ್ಯಾವ ಸರ್.
ಐದು ಆಗ್ಯಾರ ರೀ?
ಹಾಂ.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಮತ್ತು ಎಫ್ ಸಿ ಇನ್ನೂ ಐದು ತಿಂಗ್ಳು ಐತೆ ಸರ್.
ಹಾಂ, ಇನ್ಸೂರೆನ್ಸು ರನ್ನಿಂಗಲ್ಲಿ ಇರುವಂಥದ್ದು?
ಇನ್ಶೂರೆನ್ಸ್ ಫ್ರೆಶ್ ತುಂಬೇನಿ ಸರ್.
ಓಕೆ ಸರ್, ಮೈಲೇಜಲ್ಲಿ ಏನು ಕೊಡ್ತದೆ ಸರ್ ಗಾಡಿ ನಿಮ್ಮದು?
ಮೈಲೇಜ್ ಕೊಡ್ತದೆ ಸರ್, ಅದು ಹದಿನಾಲ್ಕು ಹದಿನೈದು ಕೊಡ್ತದೆ ಸರ್.
ಹದಿನೈದರ ತನಕ ಕೊಡ್ತಿದ್ರೆ?
ಹಾಂ.
ಓಕೆ ಸರ್, ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿದೇನು ರೀ ನಿಮ್ಮ ಕಡೆಯಿಂದ?
ಏನಿಲ್ಲ ಸರ.
ಏನೂ ಇಲ್ಲ ರೀ, ಬಂಪರ ಕ್ಯಾರಿಯರ್ ಏನೂ ಇಲ್ಲ ರೀ ಗಾಡಿಗೆ?
ಏ ಬಂಪರ್ ಕ್ಯಾರಿಯರ್ ಎಲ್ಲ ಮೊದ್ಲಿಂದನೇ ಐತೆ ಸರ್.
ಮೊದಲಿಂದ ಐತ್ರಿ ಪೆಟ್ಟೆಡ?
ಹಾಂ, ಮ್ಯಾಗ ಮ್ಯಾಗಿನ ಕ್ಯಾರಿಯರ್ ಇಲ್ಲ ಅಂದರೆ ಬಂಪರ್ ಐತ್ರಿ ಮುಂದಿನ.
ಓಕೆ ಸರ್. ಹೌದ್ರಾ?
ಹ್ಞೂ.
ಓಕೆ ಸರ್, ಇದು ಡೀಸೆಲ್ ವೇರಿಯಂಟ್ ಏನು ರೀ?
ಹಾಂ.
ಡೀಸೆಲ್ ವೇರಿಯಂಟ್ ರೀ ಸರ್ ಇದು?
ಹಾಂ, diesel sir.
Okay, interior sir ಇದಕ್ಕೆ power steering, power window? ಈ ಥರ ಅದು ಪವರ್ ವಿಂಡೋ ಇಲ್ಲ ರೀ?
Power steering ಐತೆ ಸರ. ಪವರ್ ವಿಂಡೋ ಇಲ್ಲ ರೀ.
ಹ್ಞೂ, ಮ್ಯಾನ್ಯುವಲ್ ಐತ್ರಿ?
ಹಾಂ.
ಓಕೆ, ಹ್ಞೂ, ರೇಟ್ ಏನು ಹೇಳಿದ್ರಿ?
ಹಾಂ ಸರ್. ಹೇಳಿ ಸರ್.
ಸರ್ ಗಾಡಿಗೆ ರೇಟ್ ಏನು ಹೇಳಿದ್ರಿ?
ಗಾಡಿ ರೇಟ್ ನಾವು ಒನ್ ಏಯ್ಟಿ ಹೇಳೇವೆ ರೀ.
ಒಂದು ಲಕ್ಷದ ಎಂಬತ್ತು ಸಾವಿರ, ಎರಡು ಸಾವಿರದ ಹತ್ತು ಮಾಡಲು, ಐದು ಓನರ್ ಆಗ್ಯಾರ, ತೊಗೊಳೋರು ಆರನೇ ಓನರು, ಹೌದಾ? ಒಂದು ಲಕ್ಷ ಚಿಲ್ಲರೆ ರನ್ನಿಂಗ್ ಆಗಿದೆ ಅಂತಂದ್ರೆ ಗಾಡಿ.
ಹಾಂ ಸರ್.
ಹ್ಞೂ, ಕೊಡೋ ರೇಟ್ ಏನು ರೀ ಸರ್ ನಿಮ್ಮದು?
ನಮ್ಮದು ಒಂದು ಐವತ್ತೈದು ಐತೆ ಸರ್ ಫೈನಲ್.
ಹೇಳೋದು ಒಂದು ಎಂಬತ್ತು, ಕೊಡೋ ರೇಟು ಒಂದು ಐವತ್ತೈದು.
ಹಾಂ, ಫೈನಲ್ ಸರ್.
ಓ, ಫೈನಲ್ ಐತ್ರಾ ಇದು?
ಹಾಂ.
ಹಾಂ, ಹತ್ತಿರ ಬಂದರೆ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗಲ್ಲ ರೀ?
ಗಾಡಿ ಚೆನ್ನಾಗೈತೆ ಸರ್ ಅದು, ಡಿ I engine ಐತೆ ಸರ್.
ಓಕೆ ಸರ್, ಇವಾಗ ಚೆನ್ನಾಗಿರೋದನ್ನೇ ಗಾಡಿ ತೊಗೊಳೋದು ಯಾರಾದರೂ, ಹೌದಾ?
ಹಾಂ.
ಯಾಕಂದರೆ ಟಾಟಾ ಸುಮೋ.
ತಗೊ ತೊಗೊಂಡಾರ ಸರ, ನಾಲ್ಕು ಟಯರ ಹೊಸವು ಹಾಕೇನಿ ಸರ, ಇನ್ಶೂರೆನ್ಸ್ ಆರು ಸಾವಿರ ರೂಪಾಯಿ ತುಂಬಿದ್ದೀನಿ.
ಬರಾಬರಿ ರೀ.
ಈಗ ಫೋಟೋ ಸ್ಟಿಕ್ಕರ್ ಹಾಕಿದ್ದೇನೆ ಸರ್, ಅದು ಐದೂವರೆ ಸಾವಿರ ರೂಪಾಯಿ ಸ್ಟಿಕ್ಕರ್ ಅದ. ಪೂರಾ ಗಾಡಿ ಕಂಪ್ನಿ ಸ್ಟಿಕ್ಕರ್ ಹಾಕ್ಸಿದ್ದೇನೆ.
ಹಾಂ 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 ಓಕೆ, ಇವಾಗ ಫೈನಲ್ ರೇಟ್ ಇನ್ನೊಂದು ಏನು ಹೇಳ್ತೀರಿ ಹೇಳಿರಿ.
ಒನ್ ಫಿಫ್ಟಿ ಫೈವ್ ಸರ್ ನಮ್ಮ ಫೈನಲ್. ಒನ್ ಇಲ್ಲ ಸರ, ಒನ್ ಫಿಫ್ಟಿ ಕೇಳಿದಾರೆ ಸರ.
ಅಲ್ಲ, ಇನ್ನೊಂದು ರೇಟ್ ಏನು ಹೇಳ್ತೀರಿ ಹೇಳಿರಿ.
ಈಗ ಡಿ I engine ಗಾಡಿ ಯಾವುದು?
ಹೌದ್ರಾ?
ಹಾಂ.
ಒನ್ ಫಿಫ್ಟಿಗಾರ ಆಗುತ್ತೆ ಇಲ್ಲ ರೀ?
ಹಾಂ, ಆಗ್ತದೆ ಸರ್.
ಇದು ಲೊಕೇಶನ್ ಇರುವಂಥದ್ದು?
ಇದು M K Hubli sir.
Okay, Belagavi ಹತ್ತಿರ ರೀ?
ಹಾಂ.
ಓಕೆ, ಇದೇ ಐತಲ್ಲ ರೀ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹಾಂ, ಹೇಳಿ.
ಓಕೆ ಸರ್, ಇದು ಕಾಂಟ್ಯಾಕ್ಟ್ ನಂಬರ್ ಇದೆ ಇಲ್ಲ ರೀ ನಿಮ್ಮದು?
ಏನು ಸರ?
ಕಾಂಟ್ಯಾಕ್ಟ್ ನಂಬರ್ ಇದೇನಾ ಸರ್ ತಮ್ಮದು?
ಹಾಂ, ಕಾಂಟ್ಯಾಕ್ಟ್ ನಂಬರ್ ಇದೆ sir.
Okay sir, update ಮಾಡ್ತೀನಿ ನೋಡಿ. ನಮ್ಮ ಕಡೆಯಿಂದ ಬಂದವ್ರಿಗೆ ಆಸುಪಾಸು ಸ್ವಲ್ಪ ನೋಡ್ಕೊಡೋ ಪ್ರಯತ್ನ ಮಾಡಿ.
Okay sir.
Okay, thank you.
Thank you.